RTO ಕಚೇರಿಯಲ್ಲಿ ಬ್ರೋಕರ್ಗಳ ಹಾವಳಿಗೆ ಕಡಿವಾಣ ಹಾಕೋಕೆ ಸಾಧ್ಯವೇ ಇಲ್ವಾ ಅನ್ನೋ ಪ್ರಶ್ನೆ ಮೂಡ್ತಿದೆ. ಮಧ್ಯವರ್ತಿಗಳಿಲ್ಲದಿದ್ರೆ ಏನೂ ಕೆಲಸ ಆಗೋದಿಲ್ಲ. ಪರೋಕ್ಷವಾಗಿ ಅಧಿಕಾರಿಗಳ ಖಜಾನೆ ತುಂಬಿಸುವ ಕೆಲಸವನ್ನ ಮಾಡ್ತಿರುವಂಥ ಇವರ ಹುಟ್ಟುಹಬ್ಬ ಸರ್ಕಾರಿ ಕಚೇರಿಯಲ್ಲಿ ರಾಜಾರೋಷವಾಗಿ ಆಚರಿಸಲಾಗ್ತಿದ್ಯಾ? ಹೀಗೆ ಒಂದು ಡೌಟ್ ಮೂಡೋದಕ್ಕೆ ಈ ಸ್ಟೋರಿ ನೀವು ನೋಡಿ.
RTO ಕಚೇರಿಯಲ್ಲೇ ರಾಜಾರೋಷವಾಗಿ ಹುಟ್ಟುಹಬ್ಬ ಆಚರಣೆ. ಸಾರಿಗೆ ಸಚಿವರ ಆದೇಶಕ್ಕೂ ಕಿಮ್ಮತ್ತಿಲ್ವಾ? ಮಧ್ಯವರ್ತಿಗಳ ಜೊತೆ RTO ಇನ್ಸ್ಪೆಕ್ಟರ್ ಸೆಲೆಬ್ರೇಷನ್. ಸಾರಿಗೆ ಇಲಾಖೆ ಬ್ರೋಕರ್ಗಳ ಅಡ್ಡಿಯಾಗೋಯ್ತಾ? ಮಧ್ಯವರ್ತಿಗಳ ಆಟಾಟೋಪಕ್ಕೆ RTO ಕಚೇರಿಯಲ್ಲೇ ಬ್ರೇಕ್ ಹಾಕೋಕೆ ಸಾಧ್ಯನೇ ಇಲ್ವಾ? ಸಾರಿಗೆ ಕಚೇರಿಯಲ್ಲಿ ಬ್ರೋಕರ್ಗಳಿಗೆ ರೆಡ್ ಕಾರ್ಪೆಟ್ ಹಾಕಲಾಗಿದ್ಯಾ? ಇಂತಹ ಹತ್ತಾರು ಪ್ರಶ್ನೆಗಳು ಗ್ಯಾರಂಟಿ ನ್ಯೂಸ್ಗೆ ಸಿಕ್ಕಿರೋ ಅದೊಂದು ವಿಡಿಯೋದಿಂದ ಹುಟ್ಕೊಳ್ತಿದೆ. ಸರ್ಕಾರಿ ಕಚೇರಿಯಲ್ಲಿ ಯಾವುದೇ ಸಂಭ್ರಮಾಚರಣೆ ಮಾಡುವಂತಿಲ್ಲ ಅನ್ನೋ ನಿಯಮವಿದೆ. ಆದ್ರೂ ನೆಲಮಂಗಲ RTO ಕಚೇರಿಯಲ್ಲಿ ಪ್ರೊಬೇಷನರಿ RTO ಇನ್ಸ್ಪೆಕ್ಟರ್ ಕವಿತಾ ತಮ್ಮ ಚೇಂಬರ್ನಲ್ಲಿ ಬ್ರೋಕರ್ ಒಬ್ಬರ ಹುಟ್ಟುಹಬ್ಬವನ್ನ ಆಚರಿಸಿದ್ದಾರೆ. ಸ್ವತಃ ಅವರೇ ಕೇಕ್ ಅನ್ನ ತಗೊಂಬಂದು ತಿನ್ಸಿದ್ದು ಅಲ್ಲದೆ ಸೆಲೆಬ್ರೇಷನ್ ನಲ್ಲೂ ಭಾಗಿಯಾಗಿದ್ದಾರೆ.
Happy birthday to you.
Video ಬಹಿರಂಗ ಆಗ್ತಿದ್ದಂತೆ ಪ್ರೊಬೇಷನರಿ RTO ಇನ್ಸ್ಪೆಕ್ಟರ್ ಗರಂ. ಬ್ರೋಕರ್ ಜೊತೆ ಮಾತನಾಡಿರೋ ಇನ್ಸ್ಪೆಕ್ಟರ್ ಕವಿತಾ ಆಡಿಯೋ ವೈರಲ್. ಕಳೆದ ವಾರ ತನ್ನ ಚೇಂಬರ್ನಲ್ಲೇ ಹಿರಿಯ RTO ಇನ್ಸ್ಪೆಕ್ಟರ್ ಸಮ್ಮುಖದಲ್ಲಿ ಬ್ರೋಕರ್ ಹುಟ್ಟುಹಬ್ಬ ಆಚರಿಸಿದ್ರು. ಯಾವಾಗ ವಿಡಿಯೋ ವೈರಲ್ ಆಗಿದೆ ಅನ್ನೋದು ಗೊತ್ತಾಯ್ತೋ ಬರ್ತ್ಡೇ ಆಚರಿಸಿದ್ದ ವ್ಯಕ್ತಿಯ ಜೊತೆ ಕವಿತಾ ಮಾತನಾಡಿದ್ದಾರೆ. ಈ ವೇಳೆ ವಿಡಿಯೋ ವೈರಲ್ ಮಾಡಿದ್ದ ವ್ಯಕ್ತಿಯ ಬಗ್ಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ದಾರೆ. ಸುಮಾರು ಎಂಟೂವರೆ ನಿಮಿಷದ ಆ ಆಡಿಯೋ ಇದೀಗ ಗ್ಯಾರಂಟಿ ನ್ಯೂಸ್ಗೆ ಲಭ್ಯವಾಗಿದೆ.
ಹಲೋ, ನಮಸ್ತೆ ಮೇಡಮ್.
ನಮಸ್ತೆ ಅಮ್ಮ.
ಮೇಡಮ್, ವಿಷಯ ಗೊತ್ತಾಯ್ತಾ?
ಹ್ಮ್, ಗೊತ್ತಾಯ್ತು ನೋಡ್. ನಾ ಎಲ್ಲರ ಹತ್ರ ನಾನ್ ಡಿಲೀಟ್ ಮಾಡ್ಸಿದೀನಿ, ಆದ್ರೂ ಬಂದಿದ.
ನೋಡಿ ಮೇಡಮ್, ಹಿಂಗಾಗೋಗಿದೆ. ನೀವು ಕೇಕ್ ತರಿಸಿ ಇದು ಮಾಡಿದ್ರಿ, ಈ
ಹ್ಮ್, ಯಾರಿಗ್ ಗೊತ್ತಿತ್ತು ಇದು?
ಯಾರು ಮಾಡಿರೋದು ಅಂತ ಗೊತ್ತಾಗ್ತಾ ಇಲ್ಲ.
ಹೋಗ್ಲಿ, ಗ್ರೂಪಿಗೆ ಯಾಕೆ ಹಾಕ್ಬೇಕಿತ್ತು ನೀವು?
ಗ್ರೂಪ್ ಯಾರು ಹಾಕಿದಾರೆ ಅನ್ನೋದೇ ಗೊತ್ತಿಲ್ವಲ್ಲ ಮೇಡಮ್ ನನಗೂ.
ಹ, ನಾನ್ ಹಂಗು ಚೇತು ಫೋಟೋ ಫೋನ್ ತೆಗ್ಸಿ ಡಿಲೀಟ್ ಮಾಡ್ಸಿದೀನಿ, ಲಾಲು ತರಿಸಿ ಡಿಲೀಟ್ ಮಾಡಿದೀನಿ.
ಹ್ಞೂ
ಆ, ಎಲ್ಲಾರ ಹತ್ರನು ನಾನ್ ಡಿಲೀಟ್ ಮಾಡ್ಸಿದೀನಿ. ತಿಪ್ಪೇಸ್ವಾಮಿ ಅವರು ಎಲ್ಲಾರ ಹತ್ರನು ಡಿಲೀಟ್ ಮಾಡ್ಸೋರೆ.
ಮೇಡಮ್, ಮಂ ಮಂಜೇಶ್ ಅವ್ರ ಹತ್ರನೂ ಇದೆಯಲ್ಲ ಮೇಡಮ್.
ಅವ್ರದ್ದು ಡಿಲೀಟ್ ಆಗಿದೆ.
ಅವ್ರ್ ಮಾಡ್ತಾರಾ? ಅದನ್ ಯೋಚನೆ ಮಾಡ. ಇವನ್ ಹರೀಶಂಗ್ ಏನ್ ಬಾ ಅವನಿಗೆ.
ಈ ಹಿಂದೆ ಸಕಲೇಶಪುರ ಸಾರಿಗೆ ಕಚೇರಿಯಲ್ಲಿ ಹುಟ್ಟುಹಬ್ಬ ಆಚರಿಸಿದ್ದಕ್ಕೆ ಮೂವರು ಸಿಬ್ಬಂದಿ ತಲೆದಂಡವಾಗಿತ್ತು. ಹೀಗಿದ್ರೂ ಅದ್ಯಾವುದನ್ನೂ ಲೆಕ್ಕಿಸದೆ ಸಂಭ್ರಮಾಚರಣೆ ಮಾಡ್ತಿದ್ದ ವಿಡಿಯೋ ಸಮೇತ ಸಾರಿಗೆ ಆಯುಕ್ತರ ಗಮನಕ್ಕೆ ತಂದಿದ್ದು ತನಿಖೆ ಮುಂದುವರೆದಿದೆ. ತನಿಖೆಯಲ್ಲಿ ನಿಯಮ ಉಲ್ಲಂಘಿಸಿದ್ದು ಸಾಬೀತಾದ್ರೆ ಬರ್ತ್ಡೇ ಸೆಲೆಬ್ರೇಷನ್ನಲ್ಲಿ ಭಾಗಿಯಾಗಿದ್ದ ಎಲ್ಲ ಸಿಬ್ಬಂದಿ ಕೆಲಸಕ್ಕೂ ಕುತ್ತು ಬರೋದಂತೂ ಸತ್ಯ. Ullas S Kiruvase, guarantee news, Bengaluru.